ಪತ್ರಿಕಾಗೋಷ್ಠಿಯನ್ನು ನಗರಸಭೆ ಆವರಣದಲ್ಲಿ ಕರೆದಿರೋ ಉದ್ದೇಶ, ನಿನ್ನೆ ಮೀಟಿಂಗಲ್ಲಿ, 7ನೇ ತಾರೀಕು ಮೀಟಿಂಗಲ್ಲಿ ಅನೇಕ ವಿಷಯಗಳು ಚರ್ಚೆಗೆ ಬಂದವು. 7ನೇ ತಾರೀಕು ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅಣ್ಣವರು, ಮಂಜಣ್ಣವರು, ಇದು ಯಾವುದನ್ನು ನೀವೇನು ಪ್ರತಿಕ್ರಿಯೆ ಕೊಡಬೇಡ್ರಿ, ಅವ್ರ ಪಾಡು ಅವ್ರೇನೋ ಮಾಡ್ಕೊಳ್ಳಿ, ನೀವು ಪ್ರತಿಕ್ರಿಯೆ ಕೊಡಬಾರ್ದು ಅಂತ ಹೇಳಿದ್ರು. ಈಗಲೂ ನಮ್ಮ ಮೇಲೆ ಒತ್ತಡ ಇದೆ, ನೀವು ಯಾವುದಕ್ಕೂ ಅವ್ರಿಗೆ ಪ್ರತಿಕ್ರಿಯೆ ಕೊಡಬಾರ್ದು ಅಂತ. ಬಹುಶಃ ಅವ್ರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕರೆದ್ಬಿಟ್ಟು ನಾವು ಒಂದು ವಿಡಿಯೋ ನೋಡಿದ್ವಿ. 30 ಕೋಟಿ ಅನುದಾನವನ್ನು ನಿರ್ಮಿತಿ ಕೇಂದ್ರ ಮತ್ತು ಲ್ಯಾಂಡ್ ಆರ್ಮಿಗೆ ಕೊಟ್ಬಿಟ್ಟು ಇವರು ಸರ್ಕಾರಕ್ಕೆ ಉಳಿಬೇಕಾಗಿ, ಪಾರದರ್ಶಕ ಕಾಯ್ದೆಯಲ್ಲಿ ಏನು ಹಣ ಉಳಿಬೇಕಾಗಿತ್ತು ಅದನ್ನು ಉಳಿಸೋದು ಬಿಟ್ಟುಬಿಟ್ಟು ಇವರು ಹಣ ಪೋಲ್ ದುಂದುವೆಚ್ಚ ಮಾಡ್ತಾ ಇದ್ದಾರೆ ನಗರಸಭೆಗೆ. ಇದು ಆಗಬಾರ್ದಾಗಿತ್ತು, ನಗರಸಭೆಯಲ್ಲಿ ಇಂಜಿನಿಯರ್ಸ್ ಇದ್ದರು, ಅವರೇ ಮಾಡ್ಬೋದಾಗಿತ್ತು ಅಂತ ಹೇಳಿ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಮತ್ತೆ ಇನ್ನೊಂದು ಆರೋಪ 7ನೇ ತಾರೀಕು ಮಾಡಿದ್ರು, ಅದೇ ಪತ್ರಿಕಾಗೋಷ್ಠಿಯಲ್ಲೇ ಮಾಡಿದ್ರು.
7ನೇ ತಾರೀಕು ನಡೆದಂಥ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ವಿಚಾರವಾಗಿ ಒಂದು ಚರ್ಚೆಗೆ ಬಂದಾಗ ನನ್ನ ಒಂದು ಅಧ್ಯಕ್ಷರನ್ನು ಒಂದು ದೊಡ್ಡವರು ಪ್ರತಿನಿಧಿಗಳು ಏನು ಆಪ್ರೇಟ್ ಮಾಡ್ತಿದ್ದಾರೆ ಅಂತ ಎಲ್ಲ ಆರೋಪ ಮಾಡಿದ ಮುಬಾರಕ್ ಅವರು, ನಮ್ಮನ್ನು ಯಾರೂ ಆಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಇದು ಪ್ರಜಾಪ್ರಭುತ್ವದಲ್ಲಿ ನಾವು ಆಯ್ಕೆ ಆಗಿರೋಂಥದ್ದು. ನಾನು 23 ಜನ ಸದಸ್ಯರ ಸಹಮತದಲ್ಲಿ ನಾನು ಗೆದ್ದಿರೋಂಥದ್ದು. ನನ್ನ ಇನ್ನೊಬ್ಬರು ಆಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ 1964 ಪ್ರಕಾರ ಬಹುಮತ ಯಾವ ಕಡೆಯಿಂದ ಆ ಕಡೆ ನಮ್ಮ ಸಹಮತ ಇರುತ್ತೆ. ನಾವು ಆ ಕಡೆ ಒಪ್ಪಿ ನಾವು ಒಂದು ತೀರ್ಮಾನ ಮಾಡಬೇಕಾಗಿರುತ್ತೆ. ಆ ಥರ ನಾನು ಮಾಡಿದ್ದೀನಿ ಹೊರತು ನನ್ನನ್ನು ಯಾರೂ ಆಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ನನ್ನನ್ನು MLCಗಳಾಗಲಿ MLAಗಳಾಗಲಿ ಯಾರೂ ನನ್ನ ಆಪ್ರೇಟ್ ಮಾಡಿಲ್ಲ. ಅವ್ರು ನಮ್ಮ ಒಂದು ಕರೆಗೆ ಹೋಗೊಟ್ಟು ನಮ್ಮ ಸಭೆಗೆ ಬಂದಿದ್ರು, ಅಷ್ಟು ಬಿಟ್ಟರೆ ಅವ್ರು ನಮ್ಮನ್ನ ಆಪ್ರೇಟ್ ಮಾಡೋಕ್ಕಂತ ಬಂದಿಲ್ಲ. ಇದು ತಪ್ಪು ಮಾಹಿತಿ. ಕಳೆದ ಬಾರಿ ಅವರು ಮುಬಾರಕ್ ಅವರು ಅಧ್ಯಕ್ಷರಾಗಿದ್ದವರು. ಅವ್ರಿಗೆ ಇದ್ರ ಬಗ್ಗೆ ಯಾವ ಥರ ನೈತಿಕತೆ ಅಂತ ನನಗೆ ಗೊತ್ತಿಲ್ಲ. ಅವ್ರು ಬೇರೆಯವ್ರು ಆಪ್ರೇಟ್ ಮಾಡಿನೇ ಅವರು ಅಧಿಕಾರ ನಡೆಸಿದ್ರು ಅಂತ ನನಗೂ ಗೊತ್ತಿಲ್ಲ. ದಯವಿಟ್ಟು ಈ ಮಾತು ಅವ್ರು ವಾಪಸ್ ತಗೋಬೇಕು. ಮತ್ತು ನಿನ್ನೆ ನಡೆದಂಥ ಮುಂದೂಡಿ ಸಾಮಾನ್ಯ ಸಭೆಯಲ್ಲಿ ಅವರು ನಿರ್ಮಿತಿ ಕೇಂದ್ರಕ್ಕೆ ದುಡ್ಡು ಬಂದಿದೆ, ಅದು MLA MLCಗಳನ್ನ ಸಾಕುವಂಥ ಕೇಂದ್ರ ಅಂತ ಹೇಳಿದರು. ಅದು ಯಾವ ಒಂದು ಆಧಾರದ ಮೇಲೆ ಹೇಳ್ತಾರ ಮಾತು ಅವರು? ನಿರ್ಮಿತಿ ಕೇಂದ್ರಕ್ಕೆ ಅವರು ಬರೀ MLA ಅವರು ಆರೋಪ ಮಾಡೋದಕ್ಕಂತನೇ ಮೀಟಿಂಗ್ ಬಂದಿರಂತ ಗೊತ್ತಾಗ್ತಿಲ್ಲ. ಯಾಕೆ ಅಂತಂದ್ರೆ MLA ಅವ್ರು ಆ ಫಂಡು ತಂದಿಲ್ಲ, ಇನ್ನೊಂದು ಮತ್ತೊಂದು ಅಂತ ಕಳೆದ ಬಾರಿ ಹೇಳಿದರು. ಏನೋ ಅದು ಅಭಿವೃದ್ಧಿನೇ ಮಾಡಿಲ್ಲ, ಬಂದ್ಬಿಡ್ಲ ಅಲ್ಲಿ ಅಷ್ಟು ತಂದಿದ್ದೀನಿ ಇಷ್ಟು ತಂದಿದ್ದೀನಿ ಅಂತೆಲ್ಲ ಹೇಳ್ಕೊತಾರೆ ಅಂತ. ಮತ್ತೆ ಯಾವ ಯಾವ ಇದ್ರ ಮೇಲೆ ಹೇಳಿದ್ರು ನೆನ್ನೆ 30 ಕೋಟಿ ಬಂದಿದೆ ನಿರ್ಮಿತಿ ಕೇಂದ್ರಕ್ಕೆ, ಕೆಲಸ ಆಗಿದೆ ಅಂತ? ಮೊನ್ನೆ ಹೇಳಿದ ಮಾತೇನು, ನಿನ್ನೆ ಹೇಳಿದ ಮಾತೇನು? ಇದೇ ಥರ ಬಂದಾಗೆಲ್ಲನೂ ಪ್ರತಿನಿಧಿಗಳ ಮೇಲೆ ಆರೋಪ ಮಾಡ್ತಿದ್ರೆ ನಾವು ಮುಂದಿನ ದಿನಗಳಲ್ಲಿ ಬೇರೆ ಥರನೇ ಒಂದು ನಿರ್ಧಾರ ತಗೋಬೇಕಾಗುತ್ತೆ. ನಾವು ಸದಸ್ಯರ ಸಮ್ಮುಖದಲ್ಲಿ ಕೂತು ಮಾತಾಡಿ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆನೂ ಮಾಡಬೇಕಾಗತ್ತೆ. ನಾವು ಮುಂದೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗತ್ತೆ. ದಯವಿಟ್ಟು ಅದನ್ನೆಲ್ಲ ಅವ್ರಿಗೆ ಇವಾಗಲೇ ನಿಲ್ಲಿಸಬೇಕು. ಈ ಥರ ಜನಪ್ರತಿನಿಧಿ ಮೇಲೆ ಆರೋಪ ಮಾಡೋದನ್ನ ಬಿಟ್ಟು ಅವ್ರ ಕೆಲಸ ಏನಿದೆ ಅದನ್ನ ಮಾಡ್ಕೊಂಡು ಹೋಗ್ಬೇಕು.
ಪುನಃ ಮುಖ್ಯಮಂತ್ರಿಗಳ ಹತ್ರ ಈ ತಿಂಗಳು ಅಥವಾ ಜನವರಿ ಒಳಗಡೆ ಇನ್ನೂ 30 ಕೋಟಿ ರೂಪಾಯಿ ಬರೋದಿದೆ. ನೀವು ಎಷ್ಟೇ ಆರೋಪ ಮಾಡಿದ್ರು ಕೂಡ ನಾವು ಯಾರು ಪ್ರತಿಕ್ರಿಯೆ ಯಾಕೆ ನೀಡ್ತಾ ಇಲ್ಲ ಅಂದರೆ ತಾವು ತಮಗೆ ಕೊಡಬಾರ್ದು ಅಂತೇಳಿ ಕೊಟ್ಟಿಲ್ಲ ಅಷ್ಟೇ. ನಮ್ಮ ನಾಯಕರು ಕೊಡಲೇಬೇಡ ಅಂತೇಳಿ ಹೇಳಿದ್ದಾರೆ. ಆದರೂ ಕೂಡ ಇವತ್ತು ನಾವು ಯಾಕೆ ಕೊಡ್ತಾ ಇದ್ದೀವಿ ಅಂದರೆ ನಾವು ಯಾವುದು ತಪ್ಪು ಮಾಡಿಲ್ಲ ಅನ್ನೋ ಒಂದೇ ಒಂದು ನಿಮ್ಗೆಲ್ರಿಗೂ ಮಾಹಿತಿ ಹೋಗಬೇಕು, ನಿಮ್ಗೆ ಮಾಹಿತಿ ಬರಬೇಕನ್ನೋ ಉದ್ದೇಶದಿಂದ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು. ಪದೇ ಪದೇ ಮುಬಾರಕ್ ರವರು MLA ಮೇಲೆ ಮತ್ತು MLCಗಳ ಮೇಲೆ, ನಜೀರ್ ಅಹಮದ್ ಸಾಹೇಬ್ರ ಮೇಲೆ ಇಲ್ಲಿ ಸಲ್ಲದ ಆರೋಪಗಳು ಮಾಡೋದನ್ನು ಬಿಡಬೇಕು. ನಜೀರ್ ಅಹಮದ್ ಸಾಹೇಬ್ರು ಇಲ್ಲ ಅಂದಿದ್ರೆ ನಿಮ್ಮ ಬದುಕು ಏನಾಗ್ತೈತೆ ಅನ್ನೋದನ್ನು ತಾವೇ ಪ್ರಶ್ನೆ ಮಾಡ್ಕೊಳ್ರಿ. ದಯಮಾಡಿ ತಿಂದ ಮನೆಗೆ ಮತ್ತು ಸಹಾಯ ಮಾಡಿದ ಮನೆಗೆ ಕೃತಜ್ಞತೆಯಿಂದ ನಡ್ಕೊಳ್ತಕ್ಕಂಥದ್ದು ಮನುಷ್ಯನ ಸಹಜ ಗುಣ. ಇವೆಲ್ಲವನ್ನು ಮರೆತು ಬಿಟ್ಟಿದ್ದೀರಿ ನೀವು. ತಾವು ಅಧಿಕಾರದಲ್ಲಿದ್ದಾಗ ಎಷ್ಟು ಮಾತ್ರ ಸಭೆಗಳು ನಡೆಸಿದ್ದೀರಿ ನಾವು ನೋಡಿದ್ದೇವೆ. ಬೇರೆಯವರು ಇವತ್ತು ಅಧ್ಯಕ್ಷರು ಸಮರ್ಥವಾಗಿ ನಡೆಸ್ತಾ ಇದ್ರು ಕೂಡ ಅಧ್ಯಕ್ಷರ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು ಮಾಡಬಾರ್ದು. ಅಧ್ಯಕ್ಷರು, ಉಪಾಧ್ಯಕ್ಷರು ಭಾಳ ಸಮರ್ಥವಾಗಿ ನಡೆಸ್ತಾ ಇದ್ದಾರೆ. ಆಮೇಲೆ ಇತ್ತೀಚೆಗೆ ಸ್ಟ್ಯಾಂಡಿಂಗ್ ಕಮಿಟಿ ಎಲೆಕ್ಷನ್ನಲ್ಲಿ ನಾವು ಮತ್ತೆ ನೀವು ತಗೊಂಡಿರ್ತಕ್ಕಂಥ ನಿರ್ಧಾರ, ನೀವು ಅಧ್ಯಕ್ಷರಾಗಿದ್ದಾಗ ಯಾರಿಗಾದ್ರೂ ಬೇರೆಯವ್ರಿಗೆ, ವಿರೋಧ ಪಕ್ಷದಲ್ಲಿರೋರಿಗೆ ಒಂದು ಸ್ಥಾನ ಏನಾದರೂ ಕೊಟ್ಟಿದ್ದೀರಾ? ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು ನೀವು 7 ತಗೊಂಡು ನೀವು 4 ತಗೊಳ್ರಿ, ಒಟ್ಟು 4 ನೀವು ತಗೊಳ್ರಿ ಅಂತ ಹೇಳಿದ್ರು. ಇದಕ್ಕಿಂತ ಉದಾರವಾದ ಮನಸ್ಸು ನಿಮ್ಮ ಹತ್ರ ಇದೆಯಾ? ನೀವು ರಾಜಕಾರಣ ಮಾಡಬಾರ್ದು, ದ್ವೇಷದ ರಾಜಕಾರಣ ಮಾಡಬಾರ್ದು ಅನ್ನಂಗಿದ್ದಿದ್ರೆ ನಿಮ್ಮದೇ ಸಮುದಾಯದಲ್ಲಿ ಒಬ್ಬ ಹುಡುಗ ಆಗ್ತಾ ಇದ್ದಾನೆ, ಅವ್ನಿಗೆ ಅವಕಾಶ ಮಾಡಿಕೊಟ್ಬಿಡ್ಬೇಕಾಗಿತ್ತು. ಆಯ್ತು, ಇವತ್ತು ನನ್ನ ಹತ್ರ ಮೆಂಬರ್ಸ್ ಇಲ್ಲ, ನೀವು 4 ಜನ ಇದ್ಕೊಂಡೆ ಗಲಾಟೆ ಮಾಡಿದ್ರಿ. ಅನಾಯಾಸವಾಗಿ ಮತ್ತು ಸುಲಭವಾಗಿ ಆಗ್ತಕ್ಕಂಥ ಎಲೆಕ್ಷನನ್ನು ಚುನಾವಣೆಗೆ ತಂದ್ರಿ. ಚುನಾವಣೆಯೂ ನಡೀತಲ್ವ? ಈ ರೀತಿಯಾಗಿ ಸಾರ್ವಜನಿಕ ವಲಯದಲ್ಲಿ ಮತ್ತು ಸಭೆಗಳಲ್ಲಿ ಈ ರೀತಿ ಗಂಭೀರವಾಗಿ ಆರೋಪ ಮಾಡೋದು, ದಾಖಲೆ ಇಲ್ದಿರೋ ಆರೋಪ ಮಾಡತಕ್ಕಂಥದ್ದನ್ನು ದಯಮಾಡಿ ಮುಂದುವರಿಸಬಾರ್ದು. ಈ ಥರ ಇದೇ ರೀತಿ ಮುಂದುವರಿಸೋದಾದರೆ ನಾವು ಕೂಡ ಸಭೆಯಲ್ಲಿ ನಿನ್ನೆ ಯಾವ ರೀತಿ ನಾವು ಇದುವರೆಗೂ ನಿಮಗೆ ಪ್ರತಿರೋಧವನ್ನು ಗಟ್ಟಿಯಾಗಿ ತೋರಿರಲಿಲ್ಲ. ನಿನ್ನೆ ನಾವು ಗಟ್ಟಿಯಾಗಿ ಪ್ರತಿರೋಧವನ್ನು ತೋರಿದ್ದೇವೆ. ಮುಂದೆ ನೀವು ಇದೇ ರೀತಿ ಚಾಳಿ ಬೆಳೆಸಿದ್ರೆ ಮುಂದೆ ಕೂಡ ನಾವು ನಿಮಗೆ ಪ್ರಬಲವಾಗಿ ಗಟ್ಟಿಯಾದ ವಿರೋಧವನ್ನು ವ್ಯಕ್ತಪಡಿಸ್ತೇವೆ. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ, ನಮ್ಮದು ಯಾರ್ದು ಚಕಾರ ಇಲ್ಲ. ನೀವು ಊರನ್ನ ನಮ್ಮಲ್ಲಾಗಿರೋ ಲೋಪಗಳು ಎತ್ತೇಳ್ರಿ, ಇಲ್ಲ ನೀವು ಈ ಥರ ತಪ್ಪು ಮಾಡ್ತಾ ತಿದ್ಕೊಳ್ರಿ ಅಂತ ತಿದ್ಕೊಳ್ಳೋಣ. ನೀವು ವಿನಾಕಾರಣ ಬರೋದು, ಆರೋಪ ಮಾಡ್ಬಿಡೋದು, ಗಾಳಿಯಲ್ಲಿ ಗುಂಡು ಹೊಡೆಯೋದು, ಹೋಗ್ತಾ ಇರೋದು. ಸಭೆಗೆ ಸ್ಪೆಷಲ್ ಮೀಟಿಂಗ್ ಅವ್ರು ಬಂದೇ ಇರಲಿಲ್ಲ, ಅನೇಕ ಸಬ್ಜೆಕ್ಟ್ಗಳಿದ್ದಾವೆ, ಪುನಃ ಅದನ್ನ ತಗೊಂಡ್ಬರ್ತಾರೆ, ಸಮಯ ವ್ಯರ್ಥ ಮಾಡ್ತಾ ಇರ್ತಕ್ಕಂಥದ್ದು. ದಯಮಾಡಿ ಈ ರೀತಿಯ ಪ್ರವೃತ್ತಿಯನ್ನು ಮುಂದುವರಿಸಬಾರ್ದು ಅಂತೇಳಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಮನವಿನೂ ಮಾಡ್ತಾ ಇದ್ದೀವಿ. ಮುಂದೆ ನೀವೇನಾದರೂ ಸಭೆಗಳಲ್ಲಿ ನಮ್ಮ ನಾಯಕರ ವಿರುದ್ಧ ಮಾತಾಡಿದ್ರೆ ನಿಮಗೆ ತೀವ್ರ ಸ್ವರೂಪದ ಪ್ರತಿಭಟನೆ ಮತ್ತು ನಿಮ್ಮ ಮಾತುಗಳಿಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಹೋಗೊಟ್ಟು ನಗರದ ಅಭಿವೃದ್ಧಿಗೆ ಹಣ ಕೊಟ್ಟಿರ್ತಕ್ಕಂಥದ್ದು ಬಹುಶಃ 2014ರಿಂದ 16ರವರೆಗೂ ಗೌರವಾನ್ವಿತ ಮುಬಾರಕ್ ಅವರೇ ಅಧ್ಯಕ್ಷರಾಗಿದ್ದವರು. ನೋಡಿ, ಇಲ್ಲಿದ್ದಾವೆ. ಅವರೇ 2014ರಿಂದ ಹಿಡಿದು 16ರವರೆಗೂ 1,04,47,000 ರೂಪಾಯಿ ಅವರೇ ಕೊಟ್ಟಿದ್ದಾರೆ. ನಿರ್ಮಿತಿ ಕೇಂದ್ರ ಅವರೇ ಕೊಟ್ಟಿರೋದು, ಕಿಯೋನಿಕ್ಸ್ ಅವರೇ ಕೊಟ್ಟಿರ್ತಕ್ಕಂಥದ್ದು, ಲ್ಯಾಂಡ್ ಆರ್ಮಿಗೆ ಅವರೇ ಕೊಟ್ಟಿರ್ತಕ್ಕಂಥದ್ದು. ಲ್ಯಾಂಡ್ ಆರ್ಮಿಗೆ ಇಷ್ಟೂ ಅನುದಾನಗಳನ್ನು ಅವರು ಬಿಡುಗಡೆ ಮಾಡಿದಾಗ ಇಷ್ಟು ಅನುದಾನಗಳು ಅವರು ಬಿಡುಗಡೆ ಮಾಡಿದಾಗ ಅವ್ರು ನಿನ್ನೆ ಹೇಳಿದ್ದಾರೆ, ನಗರಸಭೆಯಲ್ಲಿ ಸಿಬ್ಬಂದಿ, ನಗರಸಭೆ ಭಾಳ ಸಮರ್ಥರಿದ್ದಾರೆ ಇಂಜಿನಿಯರ್ಗಳು ಅಂತೇಳಿ. ನಾವು ಯಾರಾದರೂ ಸಮರ್ಥರಲ್ಲ ಅಂತ ನಾವು ಯಾರೂ ಹೇಳಿಲ್ಲ, ಸಭೆಯಲ್ಲೂ ಪ್ರಸ್ತಾಪ ಆಗಲಿಲ್ಲ. ನಮ್ಮಲ್ಲಿ ಕೊರತೆ ಇದೆ. ಇವತ್ತು ನಮ್ಮ ನಗರಸಭೆಯಲ್ಲಿರ್ತಕ್ಕಂಥ ಕಳೆದ 1.5 ವರ್ಷದಿಂದ ಒಂದೇ ಇಂಜಿನಿಯರ್, ಅದು ಕೋಲಾರ 3 ದಿನ, ಶ್ರೀನಿವಾಸಪುರ 3 ದಿನ ಇಂಜಿನಿಯರ್, AW ಒಬ್ಬರೇ ಇರ್ತಕ್ಕಂಥದ್ದು. ಬಹುಶಃ ಮುಬಾರಕ್ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ CT Garudachalamurthy AEE, B Kotreshappa AE, V Srinivasappa JE, Sudhakar Shetty JE, Gangireddy JE, 5 ಜನ ಇದ್ರು. ಅವತ್ತು ನೀವು ಯಾವ ಕಾರಣಕ್ಕಾಗಿ ಕೊಟ್ರಿ, ಯಾವ ಉದ್ದೇಶದಿಂದ ಕೊಟ್ರಿ? ನೀವು ನಿಮ್ಮ ಹಿಂದೆ ಇರ್ತಕ್ಕಂಥ ಅನುಯಾಯಿಗಳನ್ನ ಕಾಪಾಡೋದಕ್ಕೆ, ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ನೀವು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವ್ರು ಹೇಳಿದ್ದಾರೆ, ಅವರು ಚೇಲಾಗಳಿಗೆ, ಅವ್ರ ಬಕೆಟ್ ಹಿಡಿಯೋರಿಗೆ ಎಲ್ಲ ಕೊಟ್ಬಿಡ್ತಾ ಇದ್ದಾರೆ ಅಂತೇಳಿ. ಹಾಗಾದ್ರೆ ಅವತ್ತು ನಿಮ್ಮ ಚೇಲಾಗಳು ಬಕೆಟ್ಗಳಿಗೆಲ್ಲ ನೀವು ಕೊಟ್ಟಿದ್ದೀರಾ? ಯಾರೇ ಅಧಿಕಾರದಲ್ಲಿದ್ದರೂ ಕೂಡ, ಅದು ನೀನಿದ್ರು ಕೂಡ, ನಾನಿದ್ರು ಕೂಡ, ಯಾರೇ ಇದ್ರು ಕೂಡ ಅವ್ರವ್ರು ದುಡ್ದಿರ್ತಕ್ಕಂಥ ಅನುಯಾಯಿಗಳಿಗೆ ಅನುದಾನ ಕೊಡ್ತಕ್ಕಂಥದ್ದು, ಅವ್ರ ಕೆಲಸ ಕೊಡ್ತಕ್ಕಂಥದ್ದು ಅದು ಧರ್ಮ ಮತ್ತು ಕರ್ತವ್ಯ. ರಾಜಕೀಯದಲ್ಲಿ ಸಿಂಗ್ಲರ್ ಆಗಿ ಎದ್ದೇಳೋದು, ಯಾರನ್ನಂದ್ರೆ ಅವ್ರನ್ನ ಬೈದು ಬಿಡೋದು. ನೀವು ಯಾವ ನೈತಿಕತೆ ಮೇಲೆ ಅವ್ರನ್ನೆಲ್ಲ ಬೈತೀರಿ? ಆಮೇಲೆ ಇವ್ರು ಹೇಳಿದ್ರು ಈ ಚೇಲಾಗಳು ಚಟ್ಟಾಗಳು. ಶ್ರೀನಿವಾಸ್ ಗೌಡ್ರು ಬಹುಶಃ ಮುಬಾರಕ್ ಅವ್ರಿಗೆ ರಾಜಕೀಯ ಬುನಾದಿಯನ್ನು ಹಾಕ್ಕೊಟ್ಟು ಅವ್ರಿಗೆ ರಾಜಕೀಯ ಭವಿಷ್ಯವನ್ನು ಕಲಿಸ್ಕೊಟ್ಟಿದ್ದು ಶ್ರೀನಿವಾಸ್ ಗೌಡ್ರು. ದೇವೇಗೌಡ್ರನ್ನ ಶ್ರೀನಿವಾಸ್ ಗೌಡ್ರು ಏನೋ ಅಂದರು. ಇದೇ ದೇವೇಗೌಡರ ಬೈದಿದ್ದಕ್ಕೆ ಶ್ರೀನಿವಾಸ್ ಗೌಡ್ರು ಚಟ್ಟ ಕಟ್ಬಿಟ್ಟು ಬೊಂಬೆ ಸುಟ್ರಲ್ಲ ನೀವು. ನೀವು ಯಾವ ನೈತಿಕತೆ ಮೇಲೆ ಹೇಳ್ತೀರಿ ಬೇರೆಯವ್ರ ಮೇಲೆ? ಅವತ್ತಿಗೆ ನೆನಪಿಗೆ ಬಂದ್ಲಿಲ್ವಾ ನಿಮಗೆ ಚೇಲಾಗ್ಲು ಚಟ್ಟಾಗ್ಲು? ನೀವು ಅವ್ರ ಹಿಂದೆನೇ ಇದ್ದವ್ರಲ್ವಾ? ಅವ್ರು ನಾವಾದರೂ ನಮ್ಮ ನಮ್ಮ ನಾಯಕರನ್ನ ಯಾರ್ಯಾರು ನಂಬಿದ್ರು, ನಾವು ಮೂರು ನಾಯಕರನ್ನ ಯಾರು ನಂಬಿದ್ದೀವಿ, ನಜೀರ್ ಅಹಮದ್ ಸಾಹೇಬ್ರಾಗ್ಬೋದು, MLA ಆಗ್ಬೋದು, ಅನಿಲ್ ಅಣ್ಣವ್ರಾಗ್ಬೋದು, ಅವ್ರಿಗೆ ನಿಷ್ಠೆ ಆಗಿದ್ದೇವೆ. ಅವ್ರ ಕೆಲಸ ಕೊಡಲಿ ಕೊಡದಿರೋ ಹೋಗ್ಲಿ, ನಮ್ಮ ನಗರಕ್ಕೆ ಇವತ್ತು ವಿಶೇಷವಾಗಿ ಅನುದಾನ ತರ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಕೊಟ್ಟಿರ್ತಕ್ಕಂಥದ್ದು ಅವ್ರಿಗೆ? ನಿರ್ಮಿತ ಕೇಂದ್ರ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನು? ನಗರಸಭೆಯಲ್ಲಿ ಇಂಜಿನಿಯರ್ಸ್ ಇಲ್ಲ, ಅನುದಾನವನ್ನು ಇನ್ನಷ್ಟು ತಗೊಂಬರೋಣ, ಬೇಗ ಬೇಗ ಕೆಲಸಗಳಾಗ್ಲಿ ಅಂತ. ಹಾಗಾದ್ರೆ ಕೆಲಸನೇ ಆಗ್ಬಾರ್ದಾ? ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ಅಭಿವೃದ್ಧಿ ಆಗ್ಬಾರ್ದಾ? ಇಡೀ ಕ್ಷೇತ್ರದಾದ್ಯಂತ 200 ಕೋಟಿ ರೂಪಾಯಿ ದುಡ್ಡು ತಂದಿದ್ದಾರೆ, ನೀವು ದುಡ್ಡೇ ತಂದಿಲ್ಲ ಅಂತ ಹೇಳ್ತೀರಿ. ಇಂಥ ಮಾತುಗಳನ್ನು ಆಡೋದನ್ನು ದಯಮಾಡಿ ತಾವು ನಿಲ್ಲಿಸಬೇಕಾಗುತ್ತೆ. ಆಮೇಲೆ ಏನು ಇವರು ಹೇಳ್ತಾರಲ್ವಾ, ಈ ನಿನ್ನೆ ಹೇಳ್ತಾ ಇದ್ರು ಹೊಟ್ಟೆ ಪಾಡಿಗೋಸ್ಕರ, ಹೊಟ್ಟೆ ಪಾಡಿಗೋಸ್ಕರ ಯಾರು ಮಾತಾಡ್ತಾ ಇದ್ದಾರೆ, ಸಂಸಾರ ಕುಟುಂಬ ನಡಿಬೇಕಲ್ವಾ ಅಂತೇಳಿ ಹೇಳ್ತಾರೆ ಈ ಮಾತು.
ಕುಟುಂಬ ನಡೆಯೋದಕ್ಕೋಸ್ಕರ ನಾವು ರಾಜಕಾರಣ ಮಾಡ್ತಾ ಇದ್ರೆ, ನಮಗಿಂತ ಹಿಂದೆ ನೀನು ಮಾಡ್ಕೊಂಡು ಬಂದಲ್ಲ, ನೀನು ಯಾವ ರಾಜಕೀಯ ಮಾಡಿದ್ದು? ನೀನು ಹೊಟ್ಟೆಪಾಡಿಗೆ ಮಾಡಿರೋದು. ನೀನು ಯಾರ್ಯಾರ ಮನೆ ಲೀಡ್ರ್ ಬಾಗಿಲಿಗೆ ಹೋಗಲಿಲ್ಲ? ನಾವು ನಿನ್ನ ಜೊತೆಯಲ್ಲಿದ್ದವ್ರು. ನೀನು ಯಾರ್ಯಾರ ಮನೆ ಬಾಗಿಲಿಗೆ ಹೋಗಿ ಏನೇನು ಮಾಡಿ ನೀನು ಹೊಟ್ಟೆ ಪಾಡಿಗೆ ಮಾಡ್ದ? ನೀನು ಮಾಡಿದ್ದು ರಾಜಕೀಯನೇ, ನಾವು ಮಾಡೋದು ರಾಜಕೀಯನೇ. ರಾಜಕೀಯವಾಗಿ ರಾಜಕಾರಣವನ್ನೇ ಮಾಡಿರಿ ದಯಮಾಡಿ. ನೀವು ಬಂದು ನಿಮಗೆ ನಿನ್ನೆ ನೋಡ್ರಿ, ನೀವೆಲ್ಲರೂ ಇದ್ರಿ. ಬಹುಶಃ ನಿನ್ನೆ ಬೆಳಗ್ಗೆಯಿಂದ ಸಂಜೆ 4 ಗಂಟೆವರೆಗೂ ಸಭೆ ಭಾಳ ಅರ್ಥಪೂರ್ಣವಾಗಿ ನಿಧಾನಕ್ಕೆ ಎಲ್ಲವೂ ಕೂಡ ಆತ ಇಡೀ ಸಭೆಯಲ್ಲಿ ಒಂದು ಮೂರ್ನಾಲ್ಕು ಜನನೇ ಮಾತಾಡಿದ್ರು, ಎಲ್ಲವೂ ಕೂಡ ಯಾರೂ ಕೂಡ ಆತನಿಗೆ ಅಪಸ್ವರ ಎತ್ತಲಿಲ್ಲ. ಅವ್ರು ಏನೇ ಮಾತಾಡೋ ಸಹ ನಗರದ ಹಿತದೃಷ್ಟಿಯಿಂದ ಮಾತಾಡ್ತಾರೆ ಅಂತ ನಾವು ಸಹಿಸ್ಕೊಂಡು ಹೋಗಿದ್ದೀವಲ್ವ. ನೀವು ಏಕಾಏಕಿ ಎದ್ದುಬಿಟ್ಟು MLAಗಳು, MPಗಳು, MLCಗಳಿಗೆ ಸಾಕೋ ಕೇಂದ್ರಗಳಂತೇಳಿ ಹೇಳ್ತೀರಲ್ಲ, ನೀವು ಆರೋಪ ಮಾಡಿದಾಗ ನಾವು ನಮ್ಮ ಸದಸ್ಯರಿರ್ತಕ್ಕಂಥ ಅಫ್ಸರ್ ಅವರು ಹೇಳಿದ್ರು, ಎಲ್ಲ ಸದಸ್ಯರು ಹೇಳಿದ್ರು, ನೀವು ಆರೋಪ ಮಾಡ್ತಾ ಇದ್ದೀರಿ, ಒಂದೇ ಒಂದು ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು, ನಿಮ್ಮ ಮುಂದೆ ಎಲ್ಲನೂ ಹೇಳಿದ್ರು. ಯಾಕೆ ದಾಖಲೆ ಬಿಡುಗಡೆ ಮಾಡಿಲ್ಲ? ಗಾಳಿಯಲ್ಲಿ ಗುಂಡೊಡೆಯೋದನ್ನು ಬಿಡಬೇಕು. ನಾವು ಯಾವುದನ್ನು ಕೂಡ ನಿಮ್ಮನ್ನು ಕೇಳೋದಿಲ್ಲ. ಬಹುಶಃ ನಿಮಗೆ ಪ್ರಜ್ಞೆ ಇಟ್ಕೊಂಡು ನೀವು ಮಾತಾಡ್ರಿ, ನಿಮಗೆ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಂಡು ಮಾತಾಡಬೇಕು. ನೀವು ಕೊಟ್ಟರೆ ಆಚಾರ, ಬೇರೆಯವ್ರು ಕೊಟ್ಟರೆ ಅನಾಚಾರನ? ಅವತ್ತು ಒಬ್ಬೇ ಒಬ್ಬ ಇಂಜಿನಿಯರ್, 5 ಜನ ಇಂಜಿನಿಯರ್ಗಳಿದ್ದಾಗ ನೀವು ನಿರ್ಮಿತ ಕೇಂದ್ರ, ಕಿಯೋನಿಕ್ಸು ಎಲ್ಲಕ್ಕೂ ಕೊಟ್ಬಿಟ್ರಿ. ಇವತ್ತು ಒಬ್ಬೇ ಇಂಜಿನಿಯರ್ ಇರೋದು, ಒಂದೇ AW ಇರೋದು, ನಾವು ಯಾಕೆ ಕೊಡಬಾರ್ದು? ನಗರ ಅಭಿವೃದ್ಧಿ ಆಗಲಿ ಅಂತೇಳಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಇಲ್ಲಿರ್ತಕ್ಕಂಥ ಬಹುತೇಕ ಸದಸ್ಯರಿಗೆ ಹೆಚ್ಚು ಕಮ್ಮಿ ಒಂದೊಂದು ವಾರ್ಡ್ ಒಂದೊಂದು 50 ಲಕ್ಷ, 30 ಲಕ್ಷ, 25 ಲಕ್ಷದಿಂದ ಹಿಡಿದು.